Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಪ್ರೀವಿಯಸ್ ವಿಡಿಯೋದಲ್ಲಿ ಮಿನಿ ವೈರ್ ಬ್ಯಾಸ್ಕೆಟ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಿನಿ ವೈರ್ ಬ್ಯಾಸ್ಕೆಟ್ಗೆ ಹ್ಯಾಂಡಲ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೆಪ್ಸ್ಗಳು ಅರ್ಥ ಆಗೋದಿಲ್ಲ, ಅದಕ್ಕೋಸ್ಕರ ನೋಡಿ. ಈಗ ನಾವು ಹ್ಯಾಂಡಲ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವು ವೈರ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ಮಿನಿ ವೈರ್ ಬ್ಯಾಸ್ಕೆಟ್ ಆಗಿರೋದ್ರಿಂದ 2 ಅಡಿ ವೈರ್ನ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮೆಜರ್ಮೆಂಟ್ನ ತಗೋಬೇಕಾಗತ್ತೆ. 2 ಅಡಿ ಮೆಜರ್ಮೆಂಟ್ಗೆ ನಾನು ವೈರ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, 1, 2, 2 ಅಡಿಯಲ್ಲಿ ನಾವು ಕಟ್ ಮಾಡ್ಕೊಂಡಿದ್ದೀವಿ ವೈರ್ಸ್ನ. ನಾನು ಇಲ್ಲಿ 2 ವೈರ್ಸ್ನ ಹ್ಯಾಂಡಲ್ನ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ 2 ವೈರ್ಸ್ನ ಸೇಮ್ ಮೆಜರ್ಮೆಂಟ್ಗೆ ತೊಗೊಂಡಿದ್ದೀನಿ. ಪಿಂಕು ಮತ್ತು ಗ್ರೀನ್ ಕಲರ್ ವೈರ್ನ ತೊಗೊಂಡಿದ್ದೀನಿ. ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ, ಯಾವ ರೀತಿ ಹ್ಯಾಂಡಲ್ನ ಹಾಕೋದು ಅನ್ನೋದು ಬೇಗ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು 2 ಕಲರ್ನ ಚೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ಇಲ್ಲಿ 9 ಬೇಸ್ ಲೈನ್ಸ್ನ ಹಾಕ್ಕೊಂಡಿದ್ದೀವಿ ಅಲ್ವಾ, 9 ಲೈನ್ಸ್ನ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಮೂರನೇ ಲೈನಿಗೆ ನಾನು ಹ್ಯಾಂಡಲ್ನ ಹಾಕ್ತಾಯಿದ್ದೀನಿ. ಇದು ಮಿನಿ ವೈರ್ ಬ್ಯಾಸ್ಕೆಟ್ ಆಗಿರೋದ್ರಿಂದ 3 ಲೈನ್ಗೆ ನಾನು ಫಸ್ಟ್ ನಾಟ್ಗೆ ಹಾಕೋತಾ ಇದ್ದೀನಿ ಹ್ಯಾಂಡಲ್ನ. ನೋಡಿ, ನಾವು ಯಾವಾಗಲೂ ಬ್ಯಾಗನ್ನ ಇದೇ ರೀತಿ ಹಿಂದೆ ತಿರುಗಿಸಿ ಹ್ಯಾಂಡಲ್ನ ನಾವು ಹಾಕೋಬೇಕಾಗುತ್ತೆ. ಆವಾಗಲೇ ಹ್ಯಾಂಡಲ್ಲು ಗ್ರಿಪ್ಪಾಗಿ ನೀಟಾಗಿ ಬರುತ್ತೆ. ಇದೇ ಥರ ಹ್ಯಾಂಡಲ್ನ ನೀವು ಯಾವುದೇ ವೈರ್ ಬ್ಯಾಸ್ಕೆಟ್ ಆದರೂ ಕೂಡ ಇದೇ ರೀತಿ ನೀವು ಹ್ಯಾಂಡಲ್ನ ಹಾಕೋಬೇಕಾಗತ್ತೆ. ನೋಡಿ, 2 ವೈರ್ನ ಈ ಥರ ಹಿಂದೆಯಿಂದ ನಾವು ವೈರ್ನ ತೋರಿಸ್ಕೊಂಡು ತಗೋಬೇಕಾಗತ್ತೆ. ಈ ಥರ ಬರಬೇಕು ನಮಗೆ ವೈರ್ಸು. ಈ ಥರ ಮಡಚಿ ವೈರ್ನ ನಾವು ಸಮನಾಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ವೈರ್ ಈಗ ನಾವೇನು ಲೂಪಲ್ಲಿ ಹಾಕಿ ತೊಗೊಂಡಿದ್ದೀವಿ, ವೈರ್ಸ್ ಎರಡೂ ಕೂಡ ಸಮನಾಗಿ ಇರಬೇಕು. ಆ ಥರ ನೀವು ಸಮನಾಗಿ ವೈರ್ಸ್ನ ಮಾಡ್ಕೊಳ್ಳಿ. ನೋಡಿ, ಈ ಥರ ಸಮನಾಗಿ ಇರಬೇಕು. ನೋಡಿ, ನಾಟ್ ಮಧ್ಯಭಾಗದಲ್ಲಿ ನಾವು ಈ ಥರ ವೈರ್ಸ್ನ ಹಾಕೋಬೇಕಾಗತ್ತೆ. ನಂತರ ಪಿಂಕ್ ಕಲರ್ ವೈರ್ನ ನಾವು ನೋಡಿ ಎಕ್ಸ್ ಶೇಪ್ ಅಥವಾ ಇಂಟು ಮಾರ್ಕ್ ರೀತಿಯಲ್ಲಿ ನಾವು ಫಸ್ಟಿಗೆ ಹಾಕೋಬೇಕಾಗತ್ತೆ. ನೋಡಿ, ಇಂಟು ಮಾರ್ಕ್ ರೀತಿಯಲ್ಲಿ ನಾನು ಪಿಂಕ್ ಕಲರ್ ವೈರ್ನ ಇಟ್ಕೊಂಡಿದ್ದೇನೆ. ನಂತರ ಎಡದ ಕಡೆಯಲ್ಲಿರ್ತಕ್ಕಂಥ ಗ್ರೀನ್ ವೈರ್ನ ಮೇಲ್ಭಾಗಕ್ಕೆ ತರಬೇಕಾಗತ್ತೆ. ನೋಡಿ, ಈ ಥರ. ನಂತರ ಬಲದ ಕಡೆ ಇರೋ ಗ್ರೀನ್ ವೈರನ್ನು 2 ವೈರ್ ಮಧ್ಯಭಾಗದಿಂದ ಮೇಲ್ ತರಬೇಕಾಗತ್ತೆ. ನೋಡಿ, ನಮಗೆ ಇವಾಗ 2 ಎಕ್ಸ್ ಅಥವಾ ಇಂಟು ಆಕಾರದ ಶೇಪ್ ಬಂದಿದೆ. ನೋಡಿ, 2 ಇಂಟು ಆಕಾರದ ಶೇಪ್ ನಮಗೆ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಬರಬೇಕಾಗತ್ತೆ ಮೊದಲನೇ ಇದರಲ್ಲಿ.
ನೋಡಿ, ತುಂಬಾ ಈಸಿ ಇದೆ. ಸ್ವಲ್ಪ ನೀವು ಕೈ ಮೂಮೆಂಟ್ಸ್ನ ನೋಡ್ಕೋತಾ ಇರಬೇಕಾಗತ್ತೆ. ಅಬ್ಸರ್ವ್ ಮಾಡಿದ್ರೆ ನಿಮಗೆ ಬೇಗ ಅರ್ಥ ಆಗುತ್ತೆ. ನಾನು ನಿಮಗೆ ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನಾವು ಪಿಂಕ್ ವೈರನ್ನು ಇಂಟು ಶೇಪಲ್ಲಿ ಇಂಟು ಮಾರ್ಕಲ್ಲಿ ನಾವು ಇಟ್ಕೋಬೇಕಾಗತ್ತೆ. ನೋಡಿ, ಕತ್ತರಿ ಮಾರ್ಕ್ ಅಥವಾ ಇಂಟು ಮಾರ್ಕಲ್ಲಿ ಇಟ್ಕೊಂಡಿದ್ದೇನೆ. ನಂತರ ನನ್ನ ಎಡದ ಕೈಲಿರ್ತಕ್ಕಂಥ ಗ್ರೀನ್ ವೈರ್ನ ಪಿಂಕ್ ವೈರ್ ಮೇಲೆ ಹಾಕೋತಾ ಇದ್ದೇನೆ. ನಂತರ ಬಲದ ಕಡೆ ಇರ್ತಕ್ಕಂಥ ಗ್ರೀನ್ ವೈರನ್ನು ಈ ಎರಡು ವೈರ್ ಮಧ್ಯದಿಂದ ಮೇಲೆ ಹಾಕೋತಾ ಇದ್ದೇನೆ. ನೋಡಿ, ಇವಾಗ ನಮಗೆ ಎರಡು ಇಂಟು ಮಾರ್ಕ್ ಶೇಪ್ ಬಂದಿದೆ. ಈ ರೀತಿ ಬರಬೇಕಾಗುತ್ತೆ ನಮಗೆ. ನಂತರ ನಾವು ಇಲ್ಲಿರ್ತಕ್ಕಂಥ ಪಿಂಕ್ ವೈರನ್ನು ಹಿಂದೆಯಿಂದ ತೆಗೆದು ಈ ಎರಡು ವೈರ್ ಮಧ್ಯದಿಂದ ಮೇಲೆ ತಗೋಬೇಕಾಗತ್ತೆ. ನೋಡಿ, ಈ ಥರ. ಅದೇ ಥರ ಅಲ್ಲಿರೋ ಪಿಂಕ್ ವೈರನ್ನು ಈ ಎರಡು ವೈರ್ ಮಧ್ಯದಿಂದ ಮೇಲೆ ತಗೋಬೇಕಾಗತ್ತೆ. ನೋಡಿ, ಇಷ್ಟೇ ಆಗಿರುತ್ತೆ ಹ್ಯಾಂಡಲ್ ಹಾಕೋದು. ಇದೇ ರೀತಿ ನಾವು ಪೂರ್ತಿ ವೈರ್ ಕಂಪ್ಲೀಟ್ ಆಗೋ ತನಕನೂ ಮಾಡ್ಕೊ ಹೋಗಬೇಕಾಗಿರುತ್ತೆ. ನೋಡಿ, ಮತ್ತೆ ಹಿಂದೆಯಿಂದ ಬಂದು ಎರಡು ವೈರ್ ಮಧ್ಯಭಾಗದಲ್ಲಿ ವೈರ್ ಮೇಲೆ ಬರಬೇಕಾಗತ್ತೆ. ಹಿಂದೆಯಿಂದ ಬಂದು ಎರಡು ವೈರ್ ಮಧ್ಯಭಾಗದಲ್ಲಿ ಮೇಲೆ ಬರಬೇಕಾಗತ್ತೆ. ಇದೇ ರೀತಿ ನಾವು ಪೂರ್ತಿ ವೈರ್ ಕಂಪ್ಲೀಟ್ ಆಗೋ ತನಕನೂ ಕೂಡ ಹ್ಯಾಂಡಲ್ನ ಹಾಕೋಬೇಕಾಗತ್ತೆ. ಸ್ವಲ್ಪ ವೈರನ್ನ ನೀವು ಟೈಟಾಗಿ ಹಾಕ್ಕೊಳ್ಳಿ. ಹಾಕೋಬೇಕಾದ್ರೆ ಹ್ಯಾಂಡಲ್ ಬಿಗಿ ಬರಬೇಕಲ್ವ, ಅದಕ್ಕೋಸ್ಕರ ನೀವು ಈ ಥರ ಹಾಕೋಬೇಕಾದ್ರೆ ಸ್ವಲ್ಪ ವೈರ್ನ ಎಳೆದು ಟೈಟಾಗಿ ಹ್ಯಾಂಡಲ್ನ ನೀವು ಹಾಕೋಬೇಕಾಗಿರುತ್ತೆ. ಕೈ ಮೂಮೆಂಟ್ಸ್ನ ನೋಡ್ಕೊಳ್ಳಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಕೈ ಮೂಮೆಂಟ್ಸ್ನ ನೋಡ್ಕೊಳ್ತಾ ಇರಿ. ಸ್ವಲ್ಪ ಹಾಕಬೇಕಾದ್ರೆ ಟೈಟಾಗಿ ಎಳೆದು ನೀವು ಈ ಥರ ಹಾಕೋತಾ ಬರಬೇಕಾಗತ್ತೆ ವೈರ್ಸ್ನ. ವೈರ್ ಕಂಪ್ಲೀಟ್ ಆಗೋ ತನಕನೂ ಕೂಡ ಇದೇ ರೀತಿ ಹಾಕೋಬೇಕಾಗುತ್ತೆ. ನೋಡಿ, ಪಿಂಕ್ ವೈರ್ ಹಿಂದೆಯಿಂದ ಬಂದು ಎರಡು ಲೈನ್ ಮಧ್ಯಭಾಗದಿಂದ ಮೇಲೆ ಬಂದಿದೆ. ಮತ್ತು ಪಿಂಕ್ ವೈರು ಎರಡು ವೈರ್ ಮಧ್ಯದಿಂದ ಬಂದು ಮೇಲೆ ಬಂದಿದೆ. ನಂತರ ಗ್ರೀನ್ ವೈರು ಎರಡು ವೈರ್ ಮಧ್ಯದಿಂದ ಬಂದು ಮೇಲೆ ಬಂದಿದೆ. ನಂತರ ಗ್ರೀನ್ ವೈರು ಎರಡು ವೈರ್ ಮಧ್ಯದಿಂದ ಬಂದು ಮೇಲೆ ಬಂದಿದೆ. ಇದೇ ರೀತಿ ನಾವು ಹಾಕೋತಾ ಹೋಗಬೇಕಾಗುತ್ತೆ. ನಮಗೆ ಮುಂದೆ ಯಾವ ಥರ ಎಕ್ಸು ಅಥವಾ ಇಂಟು ಶೇಪ್ ಕಾಣಿಸ್ತಾ ಇದೆ ಅದೇ ರೀತಿ ಹಿಂದೆನೂ ಕೂಡ ಬಂದಿರುತ್ತೆ. ಪೂರ್ತಿ ನಮಗೆ ಸುತ್ತ ವೈರ್ ಸುತ್ತಲೂ ಕೂಡ ಈ ಥರ ಇಂಟು ಮಾರ್ಕೆ ಹಾಕಬೇಕಾಗುತ್ತೆ. ಆವಾಗ ನಾವು ಹ್ಯಾಂಡಲ್ ಹಾಕೋದು ಕರೆಕ್ಟ್ ಇದೆ ಅಂತ. ಯಾವುದೇ ರೀತಿ ಕೈಗೆ ಚುಚ್ಚೋದಿಲ್ಲ, ನೀಟಾಗಿ ಬರುತ್ತೆ. ಸ್ವಲ್ಪ ನೀವು ಕೈನ ಅಬ್ಸರ್ವ್ ಮಾಡಿ ನೋಡಿ ಹಾಕ್ಕೊಳ್ಳಿ ಹ್ಯಾಂಡಲ್ನ. ತುಂಬಾ ಈಸಿ ಇದೆ. ಒಂದು 2-3 ಸಲ ಪ್ರಾಕ್ಟೀಸ್ ಮಾಡಿ ಬಂದುಬಿಡುತ್ತೆ. ಈ ಥರ ನಾವು ಹ್ಯಾಂಡಲ್ನ ಪೂರ್ತಿ ವೈರ್ ಕಂಪ್ಲೀಟ್ ಆಗೋ ತನಕನೂ ಕೂಡ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಟೈಟಾಗಿ ವೈರ್ನ ಎಳೆದು ಹಾಕ್ಕೊಳ್ಳಿ. ನೋಡಿ, ನಾನು ಆಲ್ರೆಡಿ ಒಂದು ಹ್ಯಾಂಡಲ್ನ ಹಾಕಿ ಕಂಪ್ಲೀಟ್ ಮಾಡಿದ್ದೇನೆ. ನೋಡಿ, ಪಿಂಕ್ ವೈರ್ ಹಿಂದೆಯಿಂದ ಹೋಗಿ ಎರಡು ವೈರ್ ಮಧ್ಯದಿಂದ ಬಂದು ಮೇಲೆ ಬಂದಿದೆ. ಪಿಂಕ್ ವೈರ್ ಎರಡು ವೈರ್ ಮಧ್ಯದಿಂದ ಬಂದು ಮೇಲೆ ಬಂದಿದೆ. ಇದೇ ರೀತಿ ನಾವು ಪೂರ್ತಿ ಕಂಪ್ಲೀಟ್ ಮಾಡ್ಕೋತಾ ಇದ್ದೀವಿ.
ನೋಡಿ, ಇವಾಗ ಚೆಕ್ ಮಾಡ್ಕೊಳ್ಳಿ. ನಾವು ಮೊದಲೇ ಹಾಕಿದ್ದೀವಲ್ವ ಹ್ಯಾಂಡಲು, ಅದಕ್ಕೆ ಸಮನಾಗಿ ಬರುತ್ತಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಸಮನಾಗಿ ಬಂದರೆ ಇಷ್ಟಕ್ಕೆ ಓಕೆ, ಸಮನಾಗಿ ಬಂದಿಲ್ಲ ಅಂದರೆ ನಾವು ಇನ್ನೊಂದೆರಡು ಸ್ಟೆಪ್ ಎಕ್ಸ್ಟ್ರಾ ಹಾಕೋಬೇಕಾಗತ್ತೆ. ನೋಡಿ, ನಾನು ಚೆಕ್ ಮಾಡ್ತಾಯಿದ್ದೀನಿ, ಸಮನಾಗಿ ಬಂದಿಲ್ಲ. ನಾನು ಇನ್ನೂ ಒಂದೆರಡು ಸ್ಟೆಪ್ ಎಕ್ಸ್ಟ್ರಾನ ಹಾಕೋಬೇಕಾಗತ್ತೆ. ನೋಡಿ, ನಾನು ಇನ್ನೂ ಒಂದೆರಡು ಸ್ಟೆಪ್ನ ಹಾಕೋತೀನಿ. ನೋಡಿ, ಈಗ ಆಗಿದೆ. ನಾವು ಈ ಥರ ಬಲಭಾಗಕ್ಕೆ 2 ವೈರು, ಎಡದ ಭಾಗಕ್ಕೆ 2 ವೈರ್ ಬರೋ ರೀತಿ ನೋಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೋಡಿಕೊಂಡು ನಂತರ ಇದನ್ನು ನಾವೇನು ಮೊದಲೇ ತಿಳಿಸಿದ ಹಾಗೆ 3 ಲೈನ್ ಮೇಲ್ಗಡೆ ಬಂದು ಮೊದಲನೇ ನಾವೇನು ಲೈನ್ಗೆ ಏನು ನಾಟ್ ಹಾಕೋತಾ ಇದ್ದೀವಿ ಅಲ್ಲಿಗೆ 1 2 3 ಈ 3 ಲೈನ್ ಬಿಟ್ಟು ಈ ಮೊದಲನೇ ನಾಟ್ಗೆ ನಾವು ಈ ವೈರನ್ನು ನಾವು ಇಲ್ಲಿಗೆ ಹಾಕಬೇಕಾಗತ್ತೆ. ಈ ನಾಟನ್ನ ಮಧ್ಯಭಾಗಕ್ಕೆ ಆ ಕಡೆ ಈ ಕಡೆ ಡೈಮಂಡ್ ಶೇಪ್ ಏನು ಕಾಣಿಸ್ತಿದೆ ಅಲ್ಲಿಗೆ ನಾವು ಈ ವೈರ್ಗಳನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ವೈರ್ಸ್ನ ಹಾಕಿ ನಾವು ಈ 4 ವೈರ್ಸ್ಗಳನ್ನ ವೈರ್ ಹಿಂದೆಯಿಂದ ತೂರಿಸ್ಬೇಕಾಗುತ್ತೆ. ನೋಡಿ, ನಾನು ಮೊದಲೇ ನಿಮಗೆ ತೋರಿಸೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನಾವು ಈ 4 ವೈರ್ಸ್ಗಳನ್ನ ವೈರ್ ಹಿಂದೆ ತೂರಿಸ್ಬೇಕಾಗತ್ತೆ. ನೋಡಿ, ವೈರ್ಸ್ ತೋರ್ಸೋಕ್ಕಾಗ್ತಿಲ್ಲ ಅಂದರೆ ಈ ರೀತಿ ವಿ ಶೇಪಲ್ಲಿ ವೈರ್ಸ್ನ ಕಟ್ ಮಾಡಿಕೊಂಡು ತೋರಿಸಿ ಈಸಿಯಾಗಿ ತೋರಿಸ್ಬೋದು. ನೋಡಿ, ಎಲ್ಲ ವೈರ್ಸನ್ನು ತೋರಿಸಾಗಿದೆ. ನಂತರ ನಾವು ಮಿಕ್ಕಿರೋ ವೈರ್ಸನ್ನು ಕಟ್ ಮಾಡಬೇಕಾಗತ್ತೆ. ಎಲ್ಲ ವೈರ್ಸ್ನು ಕೂಡ ಕಟ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಮಿನಿ ವೈರ್ ಬ್ಯಾಸ್ಕೆಟ್ ರೆಡಿಯಾಗಿದೆ. ಹ್ಯಾಂಡಲ್ ಕೂಡ ಕಂಪ್ಲೀಟ್ ಆಗಿದೆ. ನೋಡಿದ್ರಲ್ಲ ಸಿಂಪಲಾಗಿ ಯಾವ ರೀತಿ ಹ್ಯಾಂಡಲ್ನ ಹಾಕೋದು ಅಂತ. ತುಂಬಾ ಸಿಂಪಲ್ ಇರುತ್ತೆ ಹ್ಯಾಂಡಲ್ ಹಾಕೋದು. ಅದು 2 ವೈರ್ ಹ್ಯಾಂಡಲ್ ಆಗಿರೋದ್ರಿಂದ ಇದು ತುಂಬಾ ಈಸಿಯಾಗಿ ಬೇಗ ಕೂಡ ಹಾಕೋಬೋದು. ತುಂಬಾ ಸಿಂಪಲ್ ಇರುತ್ತೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಮಿನಿ ವೈರ್ ಬ್ಯಾಸ್ಕೆಟು. ನೀವು ಯಾವುದೇ ದೊಡ್ಡ ಬ್ಯಾಸ್ಕೆಟ್ ಹಾಕಬೇಕು ಅಂದ್ರೂ ಕೂಡ ಇದೇ ರೀತಿ ನೀವು ಸ್ಟೆಪ್ಸ್ನ ಫಾಲೋ ಮಾಡಿಕೊಂಡು ಹ್ಯಾಂಡಲ್ನ ಕೂಡ ಇದೇ ರೀತಿ ಸ್ಟೆಪ್ನ ಫಾಲೋ ಮಾಡ್ಕೊಂಡು ಹಾಕಬೇಕಾಗಿರುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಯಾವುದಾದ್ರೂ ಸ್ಟೆಪ್ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.